ಹಿರಾಣಿ ಹಣಮಂತ ರುದ್ರಪ್ಪ ಅವರು ಸರ್ಕಾರದಲ್ಲಿ ಕೆಲವು ಪ್ರಶ್ನೆಗಳನ್ನು ಕೇಳಿದ್ದಾರೆ ಎಷ್ಟು ಹುದ್ದೆ ಖಾಲಿ ಇದ್ದಾವೆ ಎರಡು ಲಕ್ಷದ ಎಂಬತ್ನಾಲ್ಕ ಸಾವಿರ ಎಂಟುನೂರ ಎಂಬತ್ತೊಂದು ಹುದ್ದೆಗಳು ಖಾಲಿ ಇದಾವೆ ಎರಡು ಲಕ್ಷದ ಎಂಬತ್ನಾಲ್ಕ ಸಾವಿರದ ಎಂಟುನೂರ ಎಂಬತ್ತೊಂದು ಹುದ್ದೆಗಳು ಖಾಲಿ ಇದ್ದಾವೆ ನಾಲ್ಕು ಲಕ್ಷದ ತೊಂಬತ್ತೊಂದು ಸಾವಿರದ ಐನೂರ ಮೂವತ್ಮೂರು ಹುದ್ದೆಗಳು ಭರ್ತಿಯಾಗಿರ್ತವೆ ಇದರಲ್ಲಿ ಹೊರಗುತ್ತಿಗೆ ಮತ್ತು ಗುತ್ತಿಗೆಯಿಂದ ಮಾಡಿರ್ತಕ್ಕಂಥ ಹುದ್ದೆಗಳು ಸುಮಾರು ತೊಂಬತ್ತಾರು ಸಾವಿರದ ಎಂಟುನೂರ ನಲವತ್ನಾಲ್ಕು ಇವನ್ನ ಭರ್ತಿ ಮಾಡಿದ್ದೀವಿ ಇವನ್ನ ಕಳೆದ್ರೆ ಒಂದು ಲಕ್ಷದ ಎಂಬತ್ತೆಂಟು ಸಾವಿರದ ಮೂವತ್ತೇಳು ಹುದ್ದೆಗಳು ಖಾಲಿ ಇದ್ದಾವೆ ಒಂದು ಲಕ್ಷದ ಎಂಬತ್ತೆಂಟು ಸಾವಿರದ ಮೂವತ್ತೇಳು ಹುದ್ದೆಗಳು ಖಾಲಿ ಇದ್ದಾವೆ ಆಮೇಲೆ ವಿವಿಧ ನಿಗಮ ಮಂಡಳಿಗಳಲ್ಲಿ ನಿಗಮ ಮಂಡಳಿಗಳಲ್ಲಿ ಬೋರ್ಡ್ಸ್ ಅಂಡ್ ಕಾರ್ಪೊರೇಷನ್ಗಳಲ್ಲಿ ಒಂದು ಲಕ್ಷದ ಒಂದು ಸಾವಿರದ ನಾನ್ನೂರ ಇಪ್ಪತ್ತು ಹುದ್ದೆಗಳು ಖಾಲಿ ಇರತಕ್ಕಂಥದ್ದು ಆಮೇಲೆ ವಿಶ್ವವಿದ್ಯಾಲಯಗಳಲ್ಲಿ ಹದಿನಾಲ್ಕು ಸಾವಿರದ ಆರುನೂರ ಎಪ್ಪತ್ತೇಳು ಹುದ್ದೆಗಳು ಖಾಲಿ ಇದ್ದಾವೆ ಎರಡು ಸಾವಿರದ ನಾಲ್ಕುನೂರ ಮುನ್ನೂರು ಹುದ್ದೆಗಳು ಈಗಾಗಲೇ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಕ್ಲಿಯರೆನ್ಸು ಸಿಕ್ಕಿದೆ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರು ಹುದ್ದೆಗಳಿಗೆ ಸಿಕ್ಕಿದೆ ಆಮೇಲೆ ಹೈದರಾಬಾದ್ ಕರ್ನಾಟಕ ನೀವು ಹೈದ್ರಾಬಾದ್ ಕರ್ನಾಟಕ ಬರಲ್ಲ ಅದ ಬಾಗಲಕೋಟೆ ಅವರು ನೀವು ಕೂತುಗಳ ಬಾಗಲಕೋಟೆ ತ್ರೀ ಸೆವೆಂಟಿ ಒನ್ ಜೆ ಅದರಲ್ಲಿ ಹುದ್ದೆಗಳು ಭರ್ತಿ ಮಾಡಬೇಕಾಗಿರ್ತಕ್ಕಂಥದ್ದು ಮೂವತ್ತೆರಡು ಸಾವಿರದ ನೂರ ಮೂವತ್ತೆರಡು ಎರಡೂ ಸೇರಿಸಿದ್ರೆ ಐವತ್ತು ಆರು ಸಾವಿರದ ನಾನ್ನೂರ ಮೂವತ್ತೆರಡು ಹುದ್ದೆಗಳು ಭರ್ತಿ ಮಾಡ್ತಾ ಇದ್ದೀವಿ ಐವತ್ತಾರು ಸಾವಿರದ ನಾನ್ನೂರ ಮೂವತ್ತೆರಡು ಹುದ್ದೆಗಳನ್ನು ಭರ್ತಿ ಮಾಡ್ತಾ ಇದ್ದೀವಿ ಸ್ವಲ್ಪ ಯಾಕೆ ವಿಳಂಬ ಆಯಿತು ಅಂತಂದರೆ ವಿಳಂಬ ಯಾಕಾಯಿತು ಅಂತಂದರೆ ಒಳ ಮೀಸಲಾತಿ ಇತ್ತಲ್ಲ ಆ ಒಳ ಮೀಸಲಾತಿ ಇದ್ದರಿಂದ ವಿಳಂಬ ಆಯಿತು ಒಂದು ವರ್ಷದಿಂದ ವಿಳಂಬ ಆಯಿತು ಸೊ ಹಾಗಾಗಿ ಈಗ ಒಳ ಮೀಸಲಾತಿ ತೀರ್ಮಾನ ಆಗಿದೆ ಇನ್ಮೇಲೆ ಹುದ್ದೆಗಳನ್ನ ಭರ್ತಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಎಲ್ಲನೂ ಒಟ್ಟಿಗೆ ಮಾಡ್ಬಿಡಕ್ಕಾಗಲ್ಲ ಎಲ್ಲನೂ ಒಟ್ಟಿಗೆ ಮಾಡಕ್ಕಾಗಲ್ಲ ಒಂದು ಲಕ್ಷದ ಎಂಬತ್ತೆಂಟು ಒಂದು ಲಕ್ಷದ ಎಂಬತ್ತೆಂಟು ಸಾವಿರ ಕೂಡ ಮೂವತ್ತೇಳು ಒಟ್ಟಿಗೆ ಮಾಡಕ್ಕಾಗಲ್ಲ ಅಂತ ಮಾಡಬೇಕಾಗ್ತದೆ ಸೊ ಫೈನಾನ್ಸ್ ಡಿಪಾರ್ಟ್ಮೆಂಟ್ನವರು ಕ್ಲಿಯರೆನ್ಸ್ ಸಂಬಳ ಕೊಡಬೇಕಲ್ಲ ನಾಳೆ ಸಂಬಳ ಕೊಡಬೇಕಾಗ ಸಂಬಳ ಕೊರತೆ ಆಗ್ಬಿಡ್ತದೆ ಬಜೆಟ್ ನಲ್ಲಿ ನಾವು ಅಳವಡಿಸ್ಕೊಳ್ದೆ ಹೋದ್ರೆ ಬಹಳ ತೊಂದರೆ ಆಗ್ತದೆ ಅದಕ್ಕೋಸ್ಕರ ಹಂತ ಹಂತವಾಗಿ ಭರ್ತಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ನಾನು ಹೌದು ನಾನು ನಾನೇ ನನ್ನ ನಾನೇ ಫೈನಾನ್ಸ್ ಮಿನಿಸ್ಟ್ರು ಅವ್ರಿಗೆ ಈಗ ನೀವು ಹೇಳಿದಿರಲ್ಲ ಹಂತವಾಗಿ ಮಾಡಲಿಕ್ಕೆ ಮಾಡ್ತೀವಿ ಈಗ ಒಳ ಮೀಸಲಾತಿ ಕ್ಲಿಯರ್ ಆಗಿದೆ ಆರು ಪರ್ಸೆಂಟು ಆರು ಪರ್ಸೆಂಟು ಐದು ಪರ್ಸೆಂಟು ಅಂತ ಎ ಬಿ ಸಿ ಅಂತ ಮಾಡಿದೀವಿ ಸೊ ಅದು ಕ್ಲಿಯರ್ ಆಗಿರೋದ್ರಿಂದ ಇನ್ಮುಂದೆ ಇಷ್ಟೊಂದು ವಿಳಂಬ ಆಗಲಿಕ್ಕೆ ಸಾಧ್ಯ ಇಲ್ಲ ಭರ್ತಿ ಮಾಡ್ಲೇ ಇರ್ತೀವಿ ಹಂತ ಹಂತವಾಗಿ ಭರ್ತಿ ಮಾಡ್ತೀವಿ